ಜಿರಳೆಗಳನ್ನು ನಿಮ್ಮ ಮನೆಯಿಂದ ಓಡಿಸ್ಲಿಕ್ಕೆ ಸಾವಿರಾರು ರೂಪಾಯಿ ಖರ್ಚು ಮಾಡಬೇಕಾಗಿಲ್ಲ. ಕೇವಲ ಒಂದು ಎರಡು ರೂಪಾಯಿ ಖರ್ಚು ಒಳಗಡೆ ನಿಮ್ಮ ಮನೆಯಲ್ಲಿರುವಂಥ ಜಿರಳೆಗಳನ್ನು ಸಂಪೂರ್ಣವಾಗಿ ಓಡಿಸ್ಬೋದು. ಈ ವಿಡಿಯೋನ ನೋಡಿ, ತುಂಬ ಈಸಿಯಾಗಿರುವಂಥ ಒಂದು ಟ್ರಿಕ್ಕನ್ನು ಹೇಳಿದ್ದೇನೆ.
ನಮಸ್ಕಾರ ಎಲ್ರಿಗೂ, Ammis Lifestyleಗೆ ಸ್ವಾಗತ. ಸ್ನೇಹಿತರೆ, ನಾನು ಇವತ್ತು ನಿಮಗೆ ಜಿರಳೆನ ಓಡಿಸ್ಲಿಕ್ಕೆ ಒಂದು ಸೂಪರ್ ಆಗಿರುವಂತಹ ಪ್ಲ್ಯಾನನ್ನು ಹೇಳ್ತಾ ಇದ್ದೇನೆ. ಇದನ್ನ ಮಾಡಲಿಕ್ಕೆ ತುಂಬ ಸುಲಭ. ಯಾಕಂದರೆ ಜಿರಳೆ ಸಾಮಾನ್ಯವಾಗಿ ನಿಮ್ಮ ಮನೆಗೆ ಬಂತು ಅಂದರೆ ಅದನ್ನು ಓಡಿಸೋದು ತುಂಬ ಕಷ್ಟದ ಕೆಲಸ. ಏನಾಗುತ್ತದೆ, ಅವು ಸಂತತಿ ಜಾಸ್ತಿ ಆಗ್ತಾನೆ ಇರ್ತದೆ. ಓಕೆ, ಅದನ್ನು ನಾವು ಕೊಲ್ಲಲಿಕ್ಕೆ ಅಂಗಡಿಗಳಲ್ಲಿ ಬೇಕಷ್ಟು ಈ ಸ್ಪ್ರೇಗಳೆಲ್ಲ ಸಿಗ್ತದೆ, ಅದು ತುಂಬ ಕಾಸ್ಟ್ಲಿ, ನಿಮಗೆ ವರ್ಕೌಟ್ ಆಗಲ್ಲ ಅಂತಲೇ ಹೇಳ್ಬೋದು. ಅದರ ಬದಲಿಗೆ ಕೇವಲ ಒಂದು ಹತ್ತು ಹನ್ನೆರಡು ರೂಪಾಯಿ ಖರ್ಚಿನ ಒಳಗಡೆ ಈ ಜಿರಳೆಗಳನ್ನ ಪರ್ಮನೆಂಟಾಗಿ ನಿಮ್ಮ ಮನೆ ಒಳಗಡೆ ಬಾರದೇ ಇರೋ ರೀತಿಯಲ್ಲಿ ಮಾಡಿ ಮಾಡಬೇಕಾ? ಆ ಥರ ಇದ್ದರೆ ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ ಮತ್ತು ಈ ಟ್ರಿಕ್ಸನ್ನು ಫಾಲೋ ಮಾಡಿ. ನೋಡಿ, ಜಿರಳೆ ಓಡಿಸ್ಲಿಕ್ಕೆ ನಾವೊಂದು ಪೇಸ್ಟ್ ಟೈಪ್ ಮಾಡ್ಕೋಬೇಕಾಗ್ತದೆ. ಅದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ ಯಾವುದೆಲ್ಲ ಅಂತ ಹೇಳಿದರೆ, ಒಂದು ಬೇವಿನ ಸೊಪ್ಪು ನಿಮ್ಮ ಸಾಮಾನ್ಯವಾಗಿ ಎಲ್ಲ ಕಡೆ ಸಿಗ್ತದೆ ಇದು. ನಂತರ ಕರ್ಪೂರ, ಇಷ್ಟೇ ಎರಡೇ ಬೇಕಾಗಿರೋದು. ಇದನ್ನ ಬನ್ನಿ, ಇದನ್ನ ಮಾಡೋದು ಹೇಗೆ ಅಂತ ಹೇಳಿ ಹೇಳ್ತಾನೆ. ನಮಗೆ ಇದನ್ನು ರೆಡಿ ಮಾಡ್ಕೊಳ್ಳಿಕ್ಕೆ ಬೇಕಿರೋ ಕೇವಲ ಐದೇ ಐದು ನಿಮಿಷ. ಮೊದಲಿಗೆ ನಾವು ಒಂದು ಮುಷ್ಟಿಯಷ್ಟು ಬೇವಿನ ಸೊಪ್ಪನ್ನು ತಗೊಳ್ಬೇಕು. ಅಂದರೆ ಈ ಇದನ್ನು ತೆಗೆದು, ಅಂದರೆ ಈ ದಂಟದ ನಮ್ಗೆ ಬೇಕಿಲ್ಲ, ಕೇವಲ ಸೊಪ್ಪು ಮಾತ್ರ ಸಾಕಾಗ್ತದೆ. ನೋಡಿ, ನಾನು ಒಂದು ಮುಷ್ಟಿಯಷ್ಟು ಬೇವಿನ ಸೊಪ್ಪನ್ನು ತಗೊಂಡಿದ್ದೇನೆ. ಇದನ್ನು ಮೊದಲಿಗೆ ಏನು ಮಾಡಬೇಕು ಅಂತ ಹೇಳಿದರೆ, ನೀವು ಒಂದು ಗ್ರೈಂಡ್ರಲ್ಲಿ ಇದನ್ನು ಕ್ಲೀನಾಗಿ ಒಂದು ಪೇಸ್ಟ್ ಟೈಪ್ ಮಾಡ್ಕೋಬೇಕು. ಅಂದ್ರೆ ಸ್ವಲ್ಪ ನೀರನ್ನ ಹಾಕಿ, ಜಾಸ್ತಿ ನೀರು ಬೇಕಿಲ್ಲ. ಬೇವಿನ ಸೊಪ್ಪನ್ನು ಗ್ರೈಂಡ್ ಮಾಡಿ ಈ ರೀತಿ ಪೇಸ್ಟ್ ರೆಡಿ ಮಾಡ್ಕೊಂಡಿದ್ದೇನೆ. ಈಗ ನೀವು ಒಂದು ಹತ್ತು ಹದಿನೈದು ಕರ್ಪೂರವನ್ನು ತಗೊಳ್ಳಿ. ಇದನ್ನು ತಗೊಂಡು ಚೆನ್ನಾಗಿ ಪುಡಿ ಮಾಡ್ಕೋಬೇಕು. ನೋಡಿ, ಕೈಯಲ್ಲೇ ಈ ರೀತಿಯಲ್ಲಿ ನೀವು ಪುಡಿ ಮಾಡ್ಕೋಬೋದು. ನೋಡಿ, ನಾನು ಈ ರೀತಿಯಲ್ಲಿ ಪೌಡ್ರ್ ಮಾಡ್ಕೊಂಡಿದ್ದೇನೆ. ಈಗ ಈ ಕರ್ಪೂರದ ಪೌಡ್ರಿಗೆ ನಾವು ಈ ಪೇಸ್ಟನ್ನು ಹಾಕ್ಕೊಳ್ಬೇಕು, ಮಿಕ್ಸ್ ಮಾಡ್ಕೋಬೇಕು. ಇದನ್ನು ನಾವು ಸಂಪೂರ್ಣವಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಕರ್ಪೂರ ಮತ್ತು ಬೇವಿನ ಸೊಪ್ಪಿನ ಪೇಸ್ಟನ್ನು ಮಿಕ್ಸ್ ಮಾಡ್ಕೊಂಡು ಈ ರೀತಿ ರೆಡಿ ಮಾಡ್ಕೊಂಡಿದ್ದೇನೆ. ನೀವೇನು ಮಾಡಬೇಕು ಅಂದರೆ, ಈ ರೀತಿ ರೆಡಿ ಮಾಡಿಕೊಂಡು ಜಿರಳೆಗಳು ಎಲ್ಲೆಲ್ಲ ಓಡಾಡ್ತವೆ ಅಂದರೆ ನೀವು ನೋಡಿರ್ತೀರಲ್ಲ, ಸಾಮಾನ್ಯವಾಗಿ ಯಾವ ಕಡೆ ಇರ್ತಾರೆ, ಅಡುಗೆ ಮನೇಲಿ ಜಾಸ್ತಿ ಇರ್ತದೆ, ಈ ಸಾಮಾನೆಲ್ಲ ಇಡ್ತೀವಲ್ಲ ಅಂಥ ಸ್ಥಳಗಳಲ್ಲಿ ಜಾಸ್ತಿ ಇರ್ತದೆ, ಮತ್ತು ಸಿಂಕ್ಗಳಲ್ಲಿ ಅಥವಾ ಟಾಯ್ಲೆಟ್ಗಳಲ್ಲಿ ಜಾಸ್ತಿ ಇರ್ತದೆ. ಸೊ ಅಂಥ ಸ್ಥಳದಲ್ಲಿ ಇದನ್ನು ಈ ರೀತಿ ಮಾಡ್ಕೊಂಡು ಇಡ್ತಾ ಬನ್ನಿ. ಅಂದರೆ ಎಲ್ಲ ಕಡೆ ಒಂದು ಚೂರು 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 ಇಟ್ಬಿಡಿ ಸಾಕು. ವಿಂಡೋಗಳಲ್ಲಿ ಕೂಡ ಇಡ್ಬೋದು ನೀವು. ಏನಾಗುತ್ತೆ ಅಂದರೆ ಇದರ ಸ್ಮೆಲ್ಲಿಗೆ ಜಿರಳೆಗಳು ಅಲ್ಲಿಂದ ಓಡಿ ಹೋಗ್ತವೆ. ನಮಗಂದ್ರೆ ಅಷ್ಟು ಗೊತ್ತಾಗಲ್ಲ, ಬಟ್ ಜಿರಳೆಗಿದೆಯಲ್ಲ, ಈಗ ನಾವು ಉಪಯೋಗಿಸಿರುವಂತಹ ಕರ್ಪೂರ ಮತ್ತು ಬೇವು ಇದೆರಡರ ಸ್ಮೆಲ್ ಅವಕ್ಕೆ ಆಗಿ ಬರಲ್ಲ. ಹಾಗಾಗಿ ಆ ಸ್ಥಳದಲ್ಲಿ ಅವು ಬರೋದೇ ಇಲ್ಲ, ಅಲ್ಲಿಂದ ಓಡಿ ಹೋಗ್ತವೆ. ಹಾಗಾಗಿ ನಿಮ್ಮ ಮನೆ ಜಿರಳೆ ಮುಕ್ತ ಆಗ್ತದೆ. ನೀವು ವಾರದಲ್ಲಿ ಒಂದು ಸಾರಿ ಈ ರೀತಿ ಮಾಡ್ತಾ ಬನ್ನಿ. ಈ ಥರ ಮಾಡ್ತಾ ಬರೋದ್ರಿಂದ ಜಿರಳೆಗಳು ಖಂಡಿತವಾಗಿ ನಿಮ್ಮ ಮನೆಯಿಂದ ಓಡಿ ಹೋಗ್ಬಿಡ್ತವೆ. ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಬೇರೆಯವರು ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. Thank you.